ಕರ್ನಾಟಕ ಬಯಲಾಟ ಅಕಾಡೆಮಿಯ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೆಯ ಹಾಗೂ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಬಯಲಾಟ ಗೌರವ ಪ್ರಶಸ್ತಿ ಹಾಗೂ ವಾರ್ಷಿಕ ಪ್ರಶಸ್ತಿಗಳನ್ನು ಬಯಲಾಟ ಕಲಾ ಪ್ರಕಾರಗಳಿಗೆ ನೀಡಿರುವ ಅಮೂಲ್ಯವಾದ ಹಾಗೂ ಅನನ್ಯವಾದ ಸೇವೆಯನ್ನು ಪರಿಗಣಿಸಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಎಂದು ರಾಜ್ಯ ಬಯಲಾಟ ಅಕಾಡೆಮಿಯ ಅಧ್ಯಕ್ಷ ಪ್ರೊಫೆಸರ್ ಕೆ ಆರ್ ದುರ್ಗಾದಾಸ್ ಹೇಳಿದರು. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು.
ದೊಡ್ಡಗೌಡ ಎಂತಕ್ಕಂಥ ಕಲಾವಿದರು ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ ಅಂತ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗೌರವ ಪ್ರಶಸ್ತಿಗೆ ಅರ್ಹರಾದಂಥವರು, ಆಯ್ಕೆಯಾದಂಥವರು ಶ್ರೀ ಎಚ್ ಎಂ ಪಂಪಯ್ಯ ಸ್ವಾಮಿ ಅಂತೇಳಿ ಬಯಲಾಟದ ಮೇಷ್ಟ್ರು ಮತ್ತು ಹೆಸರಾಂತ ಸಂಗೀತ ದಿಗ್ದರ್ಶಕರು ಕೂಡ. ಪುಟ್ಟರಾಜ ಗವಾಯಿಗಳವರ ಶಿಷ್ಯರಾಗಿ ಅನೇಕ ಬಯಲಾಟ ಪ್ರದರ್ಶನಗಳಿಗೆ ನೂತನವಾದಂಥ ರಾಗ ಸಂಯೋಜನೆಯನ್ನು ಕೂಡ ಮಾಡಿ ಹೆಸರುವಾಸಿಯಾದಂಥ ಒಂದು ಕಥೆಗಾರರಾಗಿ ಅವರು ಪ್ರಸಿದ್ಧರಾಗಿದ್ದಾರೆ ಅಂತ. ಶ್ರೀಮತಿ ಗಂಗಮ್ಮ ವಿಜಯನಗರ ಜಿಲ್ಲೆಯ ವಿರುಪಾಪುರ ಗ್ರಾಮದ ವೃತ್ತಿ ನಟಿ ಈ ಹೆಣ್ಮಗಳು. ಬಾಲಕಿಯಾಗಿದ್ದಾಗಲಿಂದಲೇ ಬಯಲಾಟದಲ್ಲಿ ಪಾತ್ರ ವಹಿಸುವುದನ್ನು ಆರಂಭ ಮಾಡಿಕೊಂಡು ಸುಮಾರು ಒಂದು ನೂರು ನೂರ ಐವತ್ತಕ್ಕೂ ಮಿಕ್ಕಿ ಬಯಲಾಟಗಳಲ್ಲಿ ಅವರು ಪ್ರದರ್ಶನ ಮಾಡಿ ಬೇರೆ ಬೇರೆ ಪಾತ್ರಗಳನ್ನು ಕೂಡ ಅವರು ಮಾಡಿಕೊಂಡಿದ್ದಾರೆ ಅಂತ. ಶ್ರೀ ತಿಮ್ಮಣ್ಣ ಚೆನ್ನದಾಸರ ಕೊಪ್ಪಳ ಜಿಲ್ಲೆಯವರು ಇವರು. ಹೆಸರಾಂತ ದೊಡ್ಡಾಟದ ಕಲಾವಿದರು, ಪಿಟ್ಲು ಬಾರಿಸ್ತಾರೆ. ಕೊಪ್ಪಳ ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಹಾರ್ಮೋನಿಯಂ ವಾದ್ಯದ ಬದಲಾಗಿ ಪಿಟ್ಲನ್ನು ಬಾರಿಸ್ತಕ್ಕಂಥದ್ದಿದೆ ಮತ್ತು ಬಹಳ ಕಂಚಿನ ಕಂಠದಲ್ಲಿ ಬಹಳ ಸ್ಪಷ್ಟವಾಗಿ ಬಯಲಾಟದ ಪೂರ್ವ ಪದ್ಧತಿಗಳನ್ನು ತಿಳಿದುಕೊಂಡಿರ್ತಕ್ಕಂಥ, ಹಳೆಯ ಮಟ್ಟುಗಳಲ್ಲಿ ಹಾಡುಗಳನ್ನು ಹೇಳ್ತಕ್ಕಂಥ ಅಪರೂಪದ ಕಲಾವಿದರು ಆಗಿದ್ದಾರೆ. ಶ್ರೀ ಈಶ್ವರಪ್ಪ ಬಸಪ್ಪ ಹದಗಣಿ ಕೃಷ್ಣ ಪಾರಿಜಾತ ಕಲಾವಿದರು, ಬಾಗಲಕೋಟೆ ಜಿಲ್ಲೆಯವರು. ಶಿವಣ್ಣ ಬಿರಾದರ್ ಅಂತೇಳಿ ವಿಜಯಪುರ ಜಿಲ್ಲೆಯ ಚಡಚಣ ಗ್ರಾಮದವರು. ಗಡಿ ಅಂಚಿನಲ್ಲಿ ಇರ್ತಕ್ಕಂಥವರು ಕೂಡ ಈ ಬಯಲಾಟಗಳಿಗೆ, ದೊಡ್ಡಾಟಗಳಿಗೆ ಸಲ್ಲಿಸ್ತಕ್ಕಂಥ ಸೇವೆಯನ್ನು ಮನಗಂಡು ಅವರನ್ನು ಕೂಡ ಪ್ರಶಸ್ತಿಗೆ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ. ಶ್ರೀ ಬುಗ್ಮಲ್ಲಯ್ಯ ಚಿತ್ರದುರ್ಗ ಜಿಲ್ಲೆ, ಭರಮಪ್ಪ ಮಲ್ಲಪ್ಪ ಸತ್ಯಣ್ಣವರು ಪಾರಿಜಾತ ಬೆಳಗಾವಿ ಜಿಲ್ಲೆ, ಶ್ರೀಮತಿ ಬಾಲಮ್ಮ ಕಾಟಪ್ಪ ದಾವಣಗೆರೆ ಜಿಲ್ಲೆ, ಶ್ರೀ ಡಿ ಎಂ ಯರಿಸ್ವಾಮಿ ದೊಡ್ಡಾಟ ವಿಜಯನಗರ ಜಿಲ್ಲೆ, ಶ್ರೀ ಜ್ಞಾನಪ್ಪ ಮಾದರ್ ಬಾಗಲಕೋಟೆ ಜಿಲ್ಲೆ, ಶಂಕರಪ್ಪ ಎ ಬಿ ಮೂಡ್ಲಪಾಯ ಬಯಲಾಟ ತುಮಕೂರು ಜಿಲ್ಲೆ, ಕೊಟ್ಟಿಗೆ ಹಾಲೇಶಪ್ಪ ವಿಜಯನಗರ ಜಿಲ್ಲೆ, ರುದ್ರೇಗೌಡ ಬಿರಾದರ್ ವಿಜಯಪುರ ಜಿಲ್ಲೆ, ಚನ್ನವೀರಪ್ಪ ಮದಲಿಂಗಣ್ಣವರು ಧಾರವಾಡ ಜಿಲ್ಲೆ, ಹೊನ್ನೂರು ಸ್ವಾಮಿ ಗೊಂಬೆ ಆಟ ತೊಗಲುಗೊಂಬೆ ಆಟ ಬಳ್ಳಾರಿ ಜಿಲ್ಲೆ. ಸೊ ಇದಿಷ್ಟು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿ ಪುರಸ್ಕೃತರ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿ.